ನಮಸ್ಕಾರ, ಇದು Electro Fox. ಯಾರ್ಯಾರು ತಮ್ಮ ಸಿಂಪಲ್ ರಿಕ್ವೈರ್ಮೆಂಟಿಗೆ ವೈರ್ಡ್ ಕಾಲ್ ಬೆಲ್ ಸಿಸ್ಟಮ್ ಹುಡುಕ್ತಾ ಇದ್ದೀರಲ್ಲ ತುಂಬ ಕಡಿಮೆ ಬೆಲೆಯಲ್ಲಿ, ಅವರಿಗೋಸ್ಕರ ಈ ಹೊಸ system one indicator wired call bell system. ಇದರಲ್ಲಿ ಒಂದು ರಿಂಗರ್ ಬರುತ್ತೆ, ಮತ್ತೊಂದು ರಿಮೋಟ್ ಬರುತ್ತೆ. ಇದರ ವೈರ್ ಕನೆಕ್ಷನ್ಸ್ ನೀವು ಮಾಡ್ಕೋಬೇಕು. ಕನೆಕ್ಷನ್ಸ್ ಹೇಗೆ ಮಾಡೋದು? ಇಲ್ಲಿ ನಾವು ಸಿಂಬಲ್ಸ್ ಕೊಟ್ಟಿದ್ದೇವೆ, ಪ್ಲಸ್ ಮೈನಸ್. ಇದರಲ್ಲೂ ಪ್ಲಸ್ ಮೈನಸ್ ಇದೆ. ಪ್ಲಸ್ನ ಪ್ಲಸ್ ಕನೆಕ್ಟ್ ಮಾಡಬೇಕು, ಮೈನಸ್ನ ಮೈನಸ್ಗೆ ಕನೆಕ್ಟ್ ಮಾಡಬೇಕು. ಮತ್ತು ಇಲ್ಲಿ ಬ್ಯಾಟ್ರಿ ಕೇಸ್ ಇರುತ್ತೆ. ನೀವು ಜಸ್ಟ್ ಈ ಬ್ಯಾಟ್ರಿ ಕೇಸ್ನ ಹೀಗೆ ಇನ್ಸರ್ಟ್ ಮಾಡಿದರೆ ಬ್ಯಾಟ್ರಿ ಕನೆಕ್ಷನ್ ಡನ್. ಈಗ ವೈರ್ ಕನೆಕ್ಷನ್ ಮಾಡಿ ಡೆಮೋ ಕೊಡ್ತೇನೆ. ಈಗ ವೈರ್ ಕನೆಕ್ಷನ್ಸ್ ಆಗಿದೆ. ನಾನು ಯಾವುದನ್ನು ಇನ್ಸುಲೇಟ್ ಮಾಡಿಲ್ಲ, ಯಾಕಂದರೆ ತೋರಿಸ್ಬೇಕು ಅಂತ. See, plus red colour wire, plus red colour wire, minus yellow wire, minus yellow wire. ಈ ವೈರ್ ಲೆಂತ್ ನಿಮಗೆ ಜಾಸ್ತಿ ಬೇಕಾದಷ್ಟು ಒಳ್ಳೆ ಕ್ವಾಲಿಟಿ ಕೇಬಲ್ ಯೂಸ್ ಮಾಡಬೇಕಾಗುತ್ತೆ. Cat 5 Cat 6 ಥರ ಟ್ವಿಸ್ಟೆಡ್ ಪೇರ್ ಕೇಬಲ್ಸ್ ಬರುತ್ತೆ. ಓಕೆ, ಇವಾಗ ಕನೆಕ್ಷನ್ಸ್ ಆಗಿದೆ, ಬ್ಯಾಟ್ರಿ ಇನ್ಸರ್ಟ್ ಮಾಡಾಗಿದೆ. See, let me test this. Battery ಹೆಚ್ಚು ಕಡಿಮೆ 2ರಿಂದ 3 ವರ್ಷ ತನಕ ಬರ್ಬೋದು. ಇದು ಯೂಸೇಜ್ ಮೇಲೆ ಡಿಪೆಂಡ್. ನಾವೊಂದು ದಿನಕ್ಕೊಂದು 20ರಿಂದ 30 ಪ್ರೆಸ್ಗಳ ಆ್ಯಾವ್ರೇಜಲ್ಲಿ ಹೇಳ್ತಾ ಇದ್ದೇವೆ. ಈ ಸಿಸ್ಟಮ್ ಪರ್ಚೇಸ್ ಮಾಡಬೇಕಾದ್ರೆ ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಿ, ಅವ್ರು ಕೊಟ್ಟಿರುವ ಡೀಟೇಲ್ಸಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.